ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ, ಆರಾಧನಾ ಕೊಡ್ತಿರೋ ಏಟು ಅಮ್ಮಗೆ ತಡ್ಕೊಳಕ್ಕಾಗ್ತಿಲ್ಲ, ಬಿಸಿ ಮುಟ್ಟಿಸ್ತಿದ್ದಾಳೆ ಅಂದರೆ ಅಂತಂತ ಬಿಸಿ ಮುಟ್ಟಿಸ್ತಿಲ್ಲ. ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ರೇಷ್ಮಾ ಬಂದದ್ದೇ ಕೂಗಾಡ್ತಿದ್ದಾಳೆ, ನಿಮ್ಮನ್ನ ಆರಾಧನಾ ವ್ರತ ಪೂಜೆ ಅಂತ ಹೇಳಿ ಪುಪ್ಪೆಟ್ ಥರ ಕುಣಿಸ್ತಿದ್ದಾಳೆ, ನೀವು ನನಗೆ ಸಹಾಯ ಮಾಡ್ತೀರಾ ಅಂತ. ಏನು ಮಾತಾಡ್ತಿದ್ಯಾ ರೇಷ್ಮಾ ಅಂತ ಕೇಳ್ತಿದ್ರೆ, ಹೌದು ನಾನು ನಿಜನೇ ಮಾತಾಡ್ತಿದ್ದೇನೆ, ನಿಮ್ಮಿಂದ ಏನೂ ಕೂಡ ಆಗೋದಿಲ್ಲ. ನಾನು ನಿಮ್ಮ ಮನೆಗೆ ಬಂದಿದ್ದು ಸುಶಾಂತ್ ಜೊತೆ ಆರಾಮಾಗಿ ತಿರ್ಗಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡೋಣ ಅಂತ ಅಂದ್ಕೊಂಡು ಬಂದರೆ ನಾನೇನು ಈ ಮನೆ ಸ್ಲೇವ್ ಥರ ಕೆಲಸ ಮಾಡಬೇಕಾ? ನನ್ನಿಂದ ಅಂತೂ ಆಗೋದಿಲ್ಲ ಅಂದರೆ ನೀನು ಈ ರೀತಿಯ ಹೇಳಿದ್ರೆ ಸುಶಾಂತ್ ಕತೆ ಏನು ಅಂತ ಅಮ್ಮು ಹೇಳಿದ್ದಕ್ಕೆ ನನಗೆ ಸುಶಾಂತು ಬೇಡ ಏನು ಬೇಡ ಅಂದಾಗ ಏನು ಈ ರೀತಿ ಮಾತಾಡ್ತಿದ್ಯಾ ಅಂದಾಗ, ಹೌದು ನಾನು ಮಾತಾಡೋದೇ ಹೀಗೆ, ಗುಡ್ ಬೈ ಅಂತ ಹೇಳಿ ಹೊರಟೆ ಬಿಡ್ತಾಳೆ ಈ ಕಡೆ ರೇಷ್ಮಾ. ನಂತರ ಈ ಕಡೆ ಇವಳೇ ಹೇಗೆ ಮಾತಾಡೋದ್ಲಲ್ಲ ಮಾವ, ಏನು ಮಾಡೋದು ಅಂತಿದ್ರೆ, ಹೌದು ಅಮ್ಮ ನನಗೂ ಕೂಡ ಗೊತ್ತಾಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ಇವಳು ಹೊಟ್ಟೆ ತುಂಬ ಊಟ ಮಾಡಿರೋ ಇವಳೇ ಈ ರೀತಿ ಕೋಪ ಮಾಡ್ಕೋತಿದ್ರೆ ನಾನು ಒಂದನೇ ನೀರು ಕೂಡ ಕೊಡ್ತಿಲ್ಲ, ನನ್ನ ಕತೆ ಏನಾಗ್ಬೋದು ಅಂದಾಗ, ಹೌದು ಇದೇ ರೀತಿ ಹಸ್ಕೊಂಡಿದ್ರೆ ಏನಾಗ್ಬಿಡುತ್ತೋ ಸಂಜೆ ಒಳಗೆ ನಿನಗೆ ಅಂತ ಹೇಳ್ತಿದ್ದಾರೆ ಗಣಪತಿ ಅಂಕಲ್. ಹಾಗಿದ್ರೆ ಏನು ಮಾಡೋದು ಮಾವ ಅಂದಾಗ, ಆರಾಧನಾ ಹೇಳಿದ್ಲಲ್ವಾ ದೇವಸ್ಥಾನಕ್ಕೆ ಹೋಗಿ ಬಂದರೆ ಊಟ ಮಾಡ್ಬೋದು ಅಂತ, ಮೊದಲು ಈಗಲೇ ದೇವಸ್ಥಾನಕ್ಕೆ ಹೋಗ್ಬಿಡೋಣ ಬಾ ಅಂದಾಗ, ಹೌದು ಮಾವ ನೀವು ಸರಿಯಾಗೇ ಹೇಳಿದ್ರೆ, ಮೊದಲು ದೇವಸ್ಥಾನಕ್ಕೆ ಹೋಗಿ ಎಲ್ಲ ಮುಗಿಸಿ ಮೊದಲು ಬಂದು ಊಟ ಮಾಡಿಬಿಡ್ಬೇಕು ಅಂತ ಅಮ್ಮ ಅನ್ಕೋತಾಳೆ. ನಂತರ ಇಲ್ಲಿ ಸುಶಾಂತ್ ವರ್ಕ್ ಮಾಡ್ತಿರ್ತಾನೆ. ಅಲ್ಲಿಗೆ ಆರಾಧನಾ ಬರ್ತಾಳೆ, ತಗೊಳ್ಳಿ ಕಾಫಿ ಅಂತ ಹೇಳಿದ್ ಯಾಕೆ ಇಷ್ಟೊಂದು ಸ್ಟ್ರೆಸ್ ಮಾಡ್ಕೊಂಡಿದ್ದಾಳೆ ಅಂದಾಗ, ಈ ಪ್ರಾಜೆಕ್ಟ್ ಎಷ್ಟೇ ಮುಗಿಸಿದ್ರು ಕೂಡ ಕಂಪ್ಲೀಟೇ ಆಗ್ತಿಲ್ಲ ಅಂದಾಗ, ನಾನು ಹೆಲ್ಪ್ ಮಾಡಲಾ ಅಂದಾಗ, ನೀವು ಹೆಲ್ಪ್ ಮಾಡ್ತೀರಾ, ಮನೇಲೂ ಕೆಲಸ ಮಾಡಿ ನನಗೂ ಹೆಲ್ಪ್ ಮಾಡ್ತೀರಾ ಅಂದಾಗ, ಅದರಲ್ಲಿ ಏನಿದೆ ಗಂಡನ ಕೆಲಸನ ಹಂಚ್ಕೊಳ್ಳೋದ್ರಲ್ಲಿ ಖುಷಿ ಇರುತ್ತೆ ಅಂತ ಹೇಳಿ ಸುಶಾಂತ್ಗೆ ಹೆಲ್ಪ್ ಮಾಡ್ತಿದ್ದಾಳೆ ಆರಾಧನಾ. ನಂತರ ಈ ಕಡೆ ಸೂಪರ್ ಬ್ರೈನ್ ಮೋನಿಯಮ್ಮ ನೀವು ನೀವಂದರೆ ಮಿರಾಕಲ್ಲು ಅಂತ ಹೇಳ್ತಿದ್ದಾರೆ. ಏನು ಏನು ಅಂತ ಕೇಳ್ತಿದ್ರೆ, ಹೌದು ನೋಡಿ ಎಷ್ಟು ಚೆನ್ನಾಗಿ ಮುಗಿಸ್ಕೊಟ್ರಿ, ಮನೆ ಕೆಲಸನೂ ಮಾಡ್ತೀರಾ, ಅಡುಗೆನೂ ತುಂಬ ಚೆನ್ನಾಗಿ ಮಾಡ್ತೀರಾ, ಪ್ರಾಜೆಕ್ಟ್ನು ತುಂಬ ಚೆನ್ನಾಗಿ ಕಂಪ್ಲೀಟ್ ಮಾಡ್ತೀರಾ, ಜೊತೆಗೆ ಪೇಪರು ಮತ್ತು ಸಿಸರ್ ಕೊಟ್ಟರೆ ಮದುವೆ ಮಂಟಪನ ಕಟ್ಬಿಡ್ತೀರಾ, ಮಲ್ಟಿ ಟ್ಯಾಲೆಂಟೆಡ್ ನೀವು, ಫುಲ್ ಆಫ್ ಟ್ಯಾಲೆಂಟೆಡು, ಎಂಥ ಅದೃಷ್ಟವಂತ ನಾನು ನಿಮ್ಮಂಥ ಹೆಂಡತಿ ಪಡೆಯೋದಕ್ಕೆ ಅಂದಾಗ ಏನೂ ಹೊಗಳಬೇಕಾಗಿಲ್ಲ ಅಂತ ಹೇಳಿದಾಗ ಮನ್ಸಾರೆ ಹೇಳ್ತಿದ್ದೇನೆ ರೀ, ಹೊಗಳೋದಲ್ಲ ಅಂತ ಹೇಳ್ತಿದ್ದಾರೆ. ಸರಿ ಆಯಿತು ಫುಲ್ ಪ್ರಾಜೆಕ್ಟ ಮುಗಿಸ್ಕೊಡ್ತೀನಿ ಅಂತ ಹೇಳ್ತಿದ್ದಾಗೆ ಈ ಕಡೆ ಕೆಲಸ ಮಾಡ್ತಿರ್ತಾಳೆ. ಹಾಗೆ ಕೂದಲು ಮುಂದೆ ಬರ್ತಿದ್ದಾಗೆ ಹಾಗೆ ರೊಮ್ಯಾಂಟಿಕ್ ಮೂಡಿಗೆ ಹೋಗ್ತಿದ್ದಾರೆ ಇಬ್ಬರು ಕೂಡ. ಅಷ್ಟರಲ್ಲಿ ಅಮ್ಮ ಬರ್ತಾಳೆ, ಏನಾದರೂ ತೊಂದರೆ ಆಯಿತಾ, ಡಿಸ್ಟರ್ಬ್ ಆಯಿತಾ ಅಂತದಾಗೆ ಹಾಗೇನಿಲ್ಲ ಅಕ್ಕ ಅಂತ ಹೇಳ್ತಾರೆ. ನೋಡ್ತಾ ಡಿಸ್ಟರ್ಬ್ ಆಯಿತು ಪರವಾಗಿಲ್ಲ, ಆ ದೇವಸ್ಥಾನಕ್ಕೆ ಹೋಗೋಣ, ದೇವಸ್ಥಾನಕ್ಕೆ ಹೋಗಬೇಕಿತ್ತು ಅಂತ ಅಮ್ಮ ಹೇಳಿದ್ದಕ್ಕೆ, ಈಗಲ್ಲ ದೇವಸ್ಥಾನಕ್ಕೆ ಹೋಗೋದು ಅಕ್ಕ, ಸಂಜೆ ಆದಮೇಲೆ ಹೇಳಿದ್ದೀನಿ ಅಲ್ವಾ ಆಲ್ರೆಡಿ, ಸಂಜೆ ಆದಮೇಲೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಬೇಕು ಅಂತ ಅಂದಾಗ ಅಲ್ಲಿ ಬೇರೆ ಪೂಜೆ ಕೂಡ ಇರತ್ತೆ, ಹೋಗೋಣ ಅಂದಾಗ ಸುಶಾಂತ್ ಅವ್ರಿಗೆ ಇವತ್ತು ಹೊರಗಡೆ ಹೋಗಬಾರ್ದು, ಕೆಟ್ಟದಿದೆ ಅಂತ ತಾನೇ ನೀವು ಈ ರೀತಿ ಪೂಜೆ ಮಾಡಿ ವ್ರತ ಮಾಡ್ತಿರೋದು ಅಂದಮೇಲೆ ಸುಶಾಂತ್ ಹೇಗೆ ಬರೋಕ್ಕಾಗುತ್ತೆ ಅಂದಾಗ ದೇವಸ್ಥಾನ ಅಲ್ವಾ ಬರ್ಬೋದು, ಅದರಲ್ಲಿ ಏನಿದೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಟಾಂಗ್ ಕೊಡ್ತಿದ್ದಾಳೆ ಅಮ್ಮು ಕೂಡ ಆರಾಧನಾಗೆ, ಏನು ಪಿತೂರಿ ಮಾಡ್ತಿದ್ದಾಳೆ ಅಂತ ಆರಾಧನೆಗೆ ಗೊತ್ತಾಗಿದೆ. ನಂತರ ಇಲ್ಲಿ ಅಮ್ಮು, ಅಮಲ, ಸುಶಾಂತ್ ಮೂವರು ಕೂಡ ದೇವಸ್ಥಾನಕ್ಕೆ ಬಂದಿದ್ದಾರೆ. ಆದರೆ ದೇವಸ್ಥಾನದಲ್ಲಿ ರೇವತಿ ಅವರು ಹೂ ಮಾರೋ ಕೆಲಸ ಮಾಡ್ತಿದ್ದಾರೆ.
ನಂತರ ಈ ಕಡೆ ಸುಶಾಂತ್, ಆರಾಧನಾ ಹಾಗೆ ಗಣಪತಿ ಅಂಕಲ್ ಮಾತಾಡ್ತಿದ್ರೆ ಇಲ್ಲಿ ಅಮ್ಮು ಹೋಗಿ ಹೂ ತರೋಕೆ ಅಂತ ಹೋಗ್ತಾರೆ. ಅಷ್ಟ್ರಲ್ಲಿ ರೇವತಿ ಅವರು ಆ ಕಡೆ ಫೋನ್ ಮಾಡ್ತಾ ಇರ್ತಾರೆ. ನೋಡೋದೇ ಇಲ್ಲ, ಅಮಲ ಹಾಗೆ ಬರ್ತಾರೆ. ನಂತರ ದೇವ್ರ ಸ್ಥಾನದ ಒಳಗಡೆ ಬಂದು ಪುರೋಹಿತರ ಹತ್ರ ನನ್ನ ತಮ್ಮನ ಹೆಸರಲ್ಲಿ ಅರ್ಚನೆ ಮಾಡಿಸಿ, ಯಾವುದೇ ಕೆಟ್ಟ ಕಂಟಕ ಕೂಡ ನನ್ನ ತಮ್ಮನ ಹತ್ರ ಸುಳಿಬಾರ್ದು, ಆ ರೀತಿ ಪೂಜೆ ಮಾಡಿಸಿ ಅಂತ ಆರಾಧನಾ ನೀವು ನೋಡಿಕೊಂಡು ಹೇಳ್ತಿದ್ದಾರೆ. ಜೊತೆಗೆ ಮೀನರಾಶಿ ರೇವತಿ ನಕ್ಷತ್ರ ಅಂತ ಹೇಳಿ ನಂತರ ಪುರೋಹಿತರು ಪೂಜೆ ಮಾಡಿಸಿ ಬರ್ತಾರೆ. ನಂತರ ಒಳ್ಳೇದಾಗ್ಲಿ ಅಂತ ಹೇಳ್ತಾರೆ. ನನ್ನ ತಮ್ಮಂಗೆ ಒಳ್ಳೇದಾಗಬೇಕು, ಯಾವುದೇ ಕಂಟಕ ಕೂಡ ನನ್ನ ತಮ್ಮನ ಹತ್ರ ಬರಬಾರ್ದು, ಒಳ್ಳೇದಾಗಬೇಕು ನನ್ನ ತಮ್ಮಂಗೆ ಅಂತ ಹೇಳಿ ದೇವ್ರ ಹತ್ರ ಕೇಳ್ಕೊಂಡೆ ಅಂತ ಅಮ್ಮು ಹೇಳ್ತಿದ್ರೆ, ನಂತರ ಈ ಕಡೆ ಅಕ್ಕ ನನಗೋಸ್ಕರ ಪೂಜೆ ಮಾಡಿಸ್ತೀಯ ಅಲ್ವಾ, ನಂಗೆ ತುಂಬಾ ಖುಷಿ ಆಗ್ತದೆ, ಸರಿ ಈಗ ಮನೆಗೆ ಹೋಗೋಣವಾ, ಹಸ್ಕೊಂಡಿದ್ಯಾ, ಇಲ್ಲೇನಾದರೂ ಊಟ ಮಾಡ್ತೀಯ ಅಂದಾಗ ಇಲ್ಲ ಮನೆಗೆ ಹೋಗೋಣ ಅಂತ ಅಮ್ಮು ಹೇಳ್ತಾಳೆ. ನಂತರ ಅಮ್ಮು ಮರ್ತ್ಬಿಟ್ಯೋ ತಗೋ ಅಂತ ಹೇಳಿ ಗಣಪತಿ ಅಂಕಲ್ ಹತ್ತು ಸಾವಿರ ರೂಪಾಯಿ ಕೊಟ್ಟಾಗ ಹತ್ತು ಸಾವಿರ ರೂಪಾಯಿನ ತಗೊಳ್ಳಿ ಪುರೋಹಿತರ, ಇದ್ರಲ್ಲಿ ಹತ್ತು ಸಾವಿರ ರೂಪಾಯಿ ಇದೆ, ನನ್ನ ತಮ್ಮ ಸುಶಾಂತ್ ಹೆಸರಲ್ಲಿ ಇಲ್ಲಿ ಬರೋ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಮಾಡಿಸ್ಬಿಡಿ ಅಂತ ಹೇಳ್ತಾರೆ. ನಿಮಗೆ ಒಳ್ಳೇದಾಗಲಿ ಅಂತ ಕೂಡ ಹೇಳ್ತಾರೆ ಪುರೋಹಿತರು. ಅಕ್ಕ ನೀನು ಎಷ್ಟು ಒಳ್ಳೆಯವಳಕ್ಕ, ನನ್ನ ಹೆಸರಲ್ಲಿ ಅನ್ನ ಸಂತರ್ಪಣೆ ಮಾಡಿಸ್ತಿದ್ಯಾ, ನಿನ್ನಂತ ಅಕ್ಕನ ಪಡೆಯೋಕೆ ಪುಣ್ಯ ಮಾಡಬೇಕು ಅಂತ ಹೇಳ್ತಿದ್ರೆ ಇದನ್ನೆಲ್ಲ ನನ್ನ ಖುಷಿಗೆ ಮಾಡ್ತಿರೋದು, ಅದರಲ್ಲಿ ಏನಿದೆ ಅಂತ ಹೇಳ್ತಾರೆ. ಅಯ್ಯೋ ಅಕ್ಕ, ನೀವು ಎಷ್ಟು ಒಳ್ಳೆಯವರು, ಅದಕ್ಕೆ ನಿಮ್ಮಂಥ ಅಕ್ಕನ ಪಡೆಯೋದಕ್ಕೆ ನನ್ನ ಗಂಡ ತುಂಬಾ ಪುಣ್ಯ ಮಾಡಿದ್ರು, ನೀವು ಮಾಡಿಸ್ತಿರುವ ಅನ್ನ ಸಂತರ್ಪಣೆಯಿಂದ ನನ್ನ ಗಂಡಗೆ ಪುಣ್ಯ ಬರುತ್ತೆ, ನೀವು ರಿಯಲಿ ಗ್ರೇಟ್ ಅಂತ ಹೇಳಿ ಹೋಗ್ಲಿ ಹೊನಶೀಲು ಕೇರಿಸ್ತಿದ್ದಾಳೆ ಆರಾಧನಾ. ಆದರೆ ಅಮ್ಮು ಮಾತ್ರ ಅದರಲ್ಲಿ ಏನಿದೆ, ನಾನು ಪ್ರತಿ ವರ್ಷ ಮಾಡಿಸ್ತೀನಿ, ಹಾಗೆ ಈಗಲೂ ಕೂಡ ಮಾಡಿಸ್ತಿದ್ದೇನೆ ಅಷ್ಟೆ ಅಂತ ಅಮ್ಮು ಕೂಡ ಹೇಳ್ತಾಳೆ. ನಂತರ ಇನ್ನೇನು ಎಲ್ಲರೂ ಕೂಡ ಹೊರಡಬೇಕು, ಅದಕ್ಕೆ ಮರ್ತ್ಬಿಟ್ರ, ಯಾರಿಗೂ ಹೇಳ್ಬೇಡಿ ಅಂತ ಹೇಳಿದ್ರಿ ಅಂದಾಗ ಏನದು ಅಂತ ಕೇಳ್ತಿದ್ದಾರೆ. ಅಯ್ಯೋ ಅದಕ್ಕೆ ನನ್ನಿಂದ ಅಂತೂ ಇನ್ನು ತಡ್ಕೊಳಕ್ಕೆ ಆಗೋದಿಲ್ಲ, ಹೇಳ್ಬಿಡ್ತೀನಿ ಅದಕ್ಕೆ ನೀವು ಮರ್ತೋಗಿದ್ರ ಅಂತ ಅನ್ಸುತ್ತೆ, ಅದೇ ನೀವು ಉರುಳು ಸೇವೆ ಮಾಡಬೇಕು ಅಂತ ಹೇಳಿದ್ರಲ್ವ ಅಂತ ಹೇಳ್ತಿದ್ದಾಗೆ ಗಣಪತಿ ಅಂಕಲ್ ಅಮಲ ಶಾಕ್ ಆಗ್ತದಾಳೆ, ಏನಪ್ಪ ಉರುಳು ಸೇವೆ ಕೂಡ ಮಾಡಿಸ್ತಿದ್ದಾಳೆ ಅಂತ. ನಂತರ ಏನಕ್ಕ ಇದಲ್ಲ, ಜಸ್ಟ್ ಜಾತಕದಲ್ಲಿ ಏನೋ ಒಂದಿನ ದೋಷ ಇದೆ ಕಾರಣಕ್ಕೆ ಇಷ್ಟೆಲ್ಲ ಮಾಡಬೇಕಾ ನೀನು ಅಂತ ಹೇಳ್ತಿದ್ರೆ, ನಿಮ್ಮ ಅಕ್ಕಂಗೆ ನೀವಂದರೆ ಅಷ್ಟೊಂದು ಪಂಚಪ್ರಾಣ, ಅದಕ್ಕೋಸ್ಕರ ಮಾಡ್ತಿದ್ದಾರೆ, ಬೇಕಿದ್ರೆ ಪ್ರಾಣ ಬೇಕಿದ್ರು ಕೊಟ್ಬಿಡ್ತಾರೆ ನಿಮಗೋಸ್ಕರ ಅಂದಾಗ, ಹೌದು ಸುಶಾಂತ್ ನಿನಗೋಸ್ಕರ ನಾನು ಪ್ರಾಣ ಬೇಕಿದ್ರು ಕೊಡ್ತೀನಿ, ನೀನಂದರೆ ನನಗೆ ಅಷ್ಟು ಇಷ್ಟ ಅಂತ ಹೇಳ್ತಿದ್ದಾರೆ. ಅಷ್ಟು ಸುಲಭ ಅಂತ ಅಂದ್ಕೊಂಡಿದ್ಯಾ? ಉರುಳು ಸೇವೆ ಅಂದರೆ ಊಟ ಮಾಡದೆ ಉರುಳು ಸೇವೆ ಮಾಡಿದ್ರೆ ಏನಾಗುತ್ತೆ ಅಂತ ಗೊತ್ತಾ? ಬೇಕಿದ್ರೆ ಉರುಳು ಸೇವೆನ ಇನ್ನೊಂದಿನ ಮಾಡಿದ್ರಾಯ್ತು, ಬಾ ಅಮ್ಮು ಹೋಗೋಣ ಅಂತ ಹೇಳ್ತಿದ್ರೆ, ಅಯ್ಯೋ ನನ್ನಿಂದ ಅಂತೂ ಕನ್ವಿನ್ಸ್ ಮಾಡೋಕ್ಕಾಗಲ್ಲ, ಗಣಪತಿ ಅಂಕಲ್ ಅರ್ಥ ಮಾಡ್ಕೊಳ್ಳಿ, ಆ ರೀತಿ ಏನಾದರೂ ಉರುಳು ಸೇವೆ ಮಾಡಿದೆ ಈ ರೀತಿ ಅರ್ಧಂಬರ್ಧ ಮಾಡಿದ್ರೆ ದೇವ್ರ ಕೋಪ ಮಾಡ್ಕೋತಾನೆ, ಅಕ್ಕ ನೀವೇ ಕನ್ವಿನ್ಸ್ ಮಾಡಿ ಅದಕ್ಕೆ ಅಂತ ಹೇಳ್ತಿದ್ದಾಳೆ ಅಮ್ಮು ಆರಾಧನಾ ಅಮ್ಮುಗೆ. ನಂತರ ಹೌದು ಮಾವ ಮಾಡ್ತೀನಿ ಬಿಡಿ, ಅದರಲ್ಲಿ ಏನಿದೆ ಅಂತ ಹೇಳಿ ಅಮ್ಮು ಕೂಡ ಒಪ್ಕೋತಾಳೆ. ನಂತರ ಈ ಕಡೆ ಪುರೋಹಿತರು ಕೂಡ ನೀವು ಹೊರಗಡೆ ಕೂತ್ಕೊಂಡಿರಿ, ನೀರು ತೊಗೊಂಡು ಬರ್ತೀನಿ ನಾನು ಅಂತ ಹೇಳಿ ಒಳಗಡೆ ಹೋಗ್ತಾರೆ. ಈ ಕಡೆ ಎಲ್ಲರೂ ಕೂಡ ಉರುಳು ಸೇವೆ ಮಾಡೋ ಜಾಗಕ್ಕೆ ಬರ್ತಾರೆ. ನಂತರ ಮಹೇಶ್ ಅವ್ರು ಕೂಡ ಅಲ್ಲೇ ಶೂಟ್ ಮಾಡ್ತಿರ್ತಾರೆ. ಅವರು ಶೂಟಿಂಗಲ್ಲಿ ಯಾವುದೇ ಆ್ಯಕ್ಟಿಂಗ್ ಮಾಡ್ತಿಲ್ಲ, ನೀರು ಕೊಡೋ ಕೆಲಸ ಮಾಡ್ತಿದ್ದಾರೆ.
ಇದರಂದಾಗೆ ಇಲ್ಲಿ ಕೋಪ ಬರೆಸ್ತಿದ್ದಾರೆ ಡೈರೆಕ್ಟರ್ಗೂ ಕೂಡ. ಮೊದಲು ಇವರನ್ನ ಇಲ್ಲಿಂದ ಓಡಿಸ್ರಿ ಅಂತ ಹೇಳ್ತಿದ್ದಾಗೆ ರೇವತಿ ಅವರು ನೋಡ್ಬಿಡ್ತಾರೆ. ಏನ್ರಿ ಇದು ಒಳ್ಳೆ ಪಾತ್ರ ಹಾಗೆ ಹೀಗೆ ಅಂದರೆ ನಾನು ಇಲ್ಲದೆ ಶೂಟಿಂಗೇ ನಡೆಯಲ್ಲ ಅಂದರೆ ಇಲ್ಲಿ ನೋಡಿದ್ರೆ ಈ ರೀತಿ ಅವಸ್ಥೆ ಅಂದಾಗ ಅಯ್ಯೋ ಡೈರೆಕ್ಟರ್ ಏನೋ ಕೋಪ ಮಾಡ್ಕೊಂಡಿದ್ದಾರೆ, ಅದಕ್ಕೆ ಆ ರೀತಿ ಹೇಳ್ತಿದ್ದಾರೆ ಅಷ್ಟೇ, ನಾನಿಲ್ಲದೆ ಏನೂ ಕೂಡ ನಡೆಯೋದೇ ಇಲ್ಲ ಅಂತ ಹೇಳ್ತಿದ್ದಾರೆ. ಹೌದು ಹೊಗ್ಳ್ಕೋಬೇಕು, ಆದರೆ ಇಷ್ಟೊಂದು ಹೊಗ್ಳ್ಕೋಬಾರ್ದು ಅಂತ ಹೇಳ್ತಿದ್ರೆ ನನ್ನಂಥ ಫೇಮಸ್ ಆ್ಯಕ್ಟರ್ ಹೆಂಡ್ತಿ ಇಲ್ಲೇನು ಮಾಡ್ತಿದ್ಯಾ ನೀನು ಅಂದಾಗ ಇಲ್ಲಿ ಹೂ ಮಾರೋಣ ಅಂತ ಬಂದಿದ್ದೀನಿ ಅಂದಾಗ ಈ ರೀತಿ ನೀನು ಹೂ ಮಾರ್ತಿದ್ರೆ ನನಗೆ ಅವಮಾನ ಆಗುತ್ತೆ, ಸುಮ್ಮನೆ ಇಲ್ಲಿಂದ ಹೋಗ್ತಾ ಇರು ಅಂದಾಗ ಹೌದೌದು ನಿಮ್ಮ ಮರ್ಯಾದೆ ಎಷ್ಟಿದೆ, ನಿಮ್ಮ ಅವಸ್ಥೆ ಏನು ಅನ್ನೋದು ಇಲ್ಲಿ ನನಗೆ ಗೊತ್ತಾಗ್ತದೆ. ಮೊದಲು ಸುಳ್ಳು ಹೇಳಿದನ್ನು ಬಿಟ್ಬಿಡಿ, ಇಲ್ಲ ಆಗ್ತಿರೋದೇ ಒಂದು, ನೀವು ನನ್ನ ಹತ್ರ ಬಂದು ಹೇಳ್ತಿರೋದೇ ಒಂದು ಅಂತ ಹೇಳ್ತಿದ್ದಾರೆ. ನನಗೆ ತಿರುಗಿಸಿ ಮಾತಾಡ್ತೆ ಅಂತ ಮಹೇಶ್ ಅವರು ಕೋಪ ಮಾಡ್ಕೊಳ್ಳೋ ಅಷ್ಟರಲ್ಲಿ ಈ ಕಡೆ ರೇವತಿಯವರು ಹೋಗೇ ಬಿಡ್ತಾರೆ. ಈ ಕಡೆ ಸುಮ್ಮನೆ ಬಿಲ್ಡಪ್ ರಾಜ ಥರ ಬಿಲ್ಡಪ್ ಕೊಡೋಕೇನು ಕಡಿಮೆ ಇಲ್ಲ ಮಹೇಶ್ ಅವರು. ನಂತರ ಇಲ್ಲಿ ಸ್ನಾನ ನಂತರ ಅಮಲ ಸಿದ್ಧವಾಗಿ ಉರುಳು ಸೇವೆ ಮಾಡೋಕೆ ಬಂದರೆ ಇದನ್ನೆಲ್ಲ ಮಾಡಬೇಕಾ ನನಗೋಸ್ಕರ ಅಕ್ಕ ಅಂತ ಸುಶಾಂತ್ ಹೇಳ್ತಿದ್ದಾರೆ. ಜಸ್ಟ್ ಒಂದಿನ ಈ ರೀತಿ ಬಂದದಕ್ಕೆ ಇದನ್ನೆಲ್ಲ ಯಾಕೆ ಅಕ್ಕ ಮಾಡಬೇಕು, ಇದು ಯಾವ್ದನ್ನ ಕೂಡ ನನ್ನಿಂದ ನೋಡೋಕ್ಕಾಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಅಮಲನ ಕೂರಿಸಿ ಪುರೋಹಿತರು ಬಂದು ಬೆಂದಿಗೆಯಿಂದ ತಣ್ಣೀರನ್ನು ಹಾಕ್ತಾರೆ. ಜೊತೆಗೆ ತಣ್ಣೀರು ಸ್ನಾನನೇ ಮಾಡಬೇಕಾ ಅಂತ ಗಣಪತಿ ಅಂಕಲ್ ಹೇಳ್ತಿದ್ರೆ ಯಾರು ಗೀಸರಿಂದ ಇಲ್ಲಿ ಸ್ನಾನ ಮಾಡಿಸ್ತಾರೆ ಬಿಸಿನೀರಿಂದ ಅಂತ ಆರಾಧನಾ ಹೇಳ್ತಾಳೆ. ನಂತರ ತಣ್ಣೀರು ಸ್ನಾನ ಚಳಿ ಆದರೂ ಕೂಡ ಏನೂ ಮಾಡೋಕ್ಕಾಗಲ್ಲ, ಆರಾಧನಾ ಬಲೆಗೆ ಬಿದ್ದಿದ್ದಾಗಿದೆ. ಅಮಲ ಫೈನಲಿ ಉರುಳು ಸೇವೆ ಮಾಡ್ತಿದ್ರೆ ಇದನ್ನು ನಾನು ನೋಡೋಕ್ಕಾಗಲ್ಲ, ಹೋಗ್ತೀನಿ ಅಂದರೆ ನನಗೆ ನೋಡೋಕ್ಕಾಗುತ್ತೆ ಅಂತ ಅನ್ಕೋತಿದ್ರ ಅಂತ ಆರಾಧನಾ ಸುಶಾಂತ್ ಕೇಳ್ತಿದ್ದಾಳೆ. ಆದರೂ ಕೂಡ ಒಬ್ಬ ಅಕ್ಕ ತಮ್ಮಂಗೋಸ್ಕರ ಇಷ್ಟೆಲ್ಲ ಮಾಡ್ತಾರೆ ಅಂದರೆ ನಿಜವಾಗ್ಲೂ ಇದನ್ನೆಲ್ಲ ನಾನು ನಂಬೋಕ್ಕಾಗೋದಿಲ್ಲ. ನಾನು ಹೇಗೆಲ್ಲ ಅವ್ರ ಬಗ್ಗೆ ತಪ್ಪು ತಿಳ್ಕೊಂಡಿದ್ದೆ ಅಂತ ನನ್ನ ಬಗ್ಗೆನೇ ಗಿಲ್ಟ್ ಫೀಲ್ ಆಗ್ತದೆ. ಜ್ಞಾನೋದಯ ಆಯಿತು ಅಂತಾನೆ ಹೇಳ್ಬೋದು ಅಂತಿದ್ರೆ ಮುನಿಯಮ್ಮ ಫೈನಲಿ ನನ್ನ ಅಕ್ಕ ಏನು ಅಂತ ಗೊತ್ತಾಯ್ತಲ್ಲ ಅಂತ ಹೇಳಿ ಸುಶಾಂತ್ ಖುಷಿ ಪಡ್ತಾರೆ. ನಂತರ ಇಲ್ಲಿ ಸುಶಾಂತ್ ಅವರು ಸುಶಾಂತ್ಗೆ ಗಣಪತಿ ಅಂಕಲ್ ಅಮ್ಮನ ಈ ರೀತಿ ನೋಡೋಕ್ಕಾಗ್ತಿಲ್ಲ, ನಿನ್ನ ಹೆಂಡ್ತಿಗೆ ಹೇಳಿ ನಿಲ್ಲಿಸು ಅಂದರೆ ಏನು ಮಾವ ಹೇಳ್ತಿದ್ರ, ಆರಾಧನಾ ಅವರೇ ಏನೋ ಮಾಡಿಸ್ತಿದ್ದಾರೆ ಅನ್ನೋ ಹಾಗೆ ಹೇಳ್ತಿದ್ರಲ್ವ, ಅಕ್ಕ ತಾನೇ ಮಾಡಿಸ್ತಿರೋದು, ನಾನೇನು ಹೇಳೋಕ್ಕಾಗುತ್ತೆ ಅವ್ರಿಗೆ ಅಂದಾಗ ಹೌದು ಹೌದು ಅಂತಿದ್ದಾರೆ. ನೋಡಿದ್ಯಾ ಹೇಗೆ ಈ ಆರಾಧನಾ ಅಂತ, ಇನ್ನು ಮುಂದೆನಾದರೂ ಬುದ್ಧಿ ಕಲಿ ಅಂತ ಹೇಳಿ ಅಮಲಾಗೆ ಅಲ್ಲೇ ಎಚ್ಚರಿಕೆ ಕೊಡ್ತಿದ್ದಾಳೆ ಆರಾಧನಾ.